ಸಂಸದರಾದ ಡಾಕ್ಟರ್ CN Manjunath ಅವರೇ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಇನ್ಫ್ಯಾಕ್ಟ್ ಘಟನೆ ಆದಾಗ ಗಾಯಾಳುಗಳಿಗೆ ಪ್ರಾಥಮಿಕ ಚಿಕಿತ್ಸೆಯನ್ನು ಕೊಟ್ಟರು ಅನ್ನೋ ಮಾಹಿತಿ ಕೂಡ ಇದೆ. ಸರ್ ನಮಸ್ಕಾರ.
ನಮಸ್ತೆ ಹೇಳಿ. ನಮಸ್ತೆ ನಮಸ್ತೆ.
ಏನಾಯ್ತು ಸರ್ ಎಕ್ಸಾಕ್ಟ್ಲಿ? ತಮ್ಮ ಗಮನಕ್ಕೆ ಬಂದ ಹಾಗೆ ಅದು ಹಲ್ಲೇನಾ, ಆಕಸ್ಮಿಕವಾಗಿದ್ದ? How serious was the injury?
ಇಲ್ಲ ಇಲ್ಲ, ಈಗ ಅದೇನಾಯ್ತು, ಅಲ್ಲಿ ನೂಕಾಟ ನುಗ್ಲು ಎಲ್ಲ ನೂಕಾಟ ಎಲ್ಲ ನಡೀತಾ ಇತ್ತು. ಸೊ ಆ ಸಂದರ್ಭದಲ್ಲಿ ನಾವು ಪಕ್ಕದಲ್ಲಿ ನಿಂತಿದ್ವಿ. ಈಗ ಈ ಪ್ರತಾಪ್ ಸಿಂಗ್ ಸಾರಂಗಿ ಅವ್ರಿಗೆ ಸ್ವಲ್ಪ ಈ ತಳ್ಳಾಟ ನೂಕಾಟದಲ್ಲಿ ಅವ್ರದ ಎಡದ ಕಣ್ಣು, ಅಂದ್ರೆ ಎಡ ಕಣ್ಣಿನ ಮೇಲ್ಭಾಗದಲ್ಲಿ ಒಂದು ಸ್ಮಾಲ್ ಕಟ್ ಆಗಿದೆ, ಅದು ಅದರಿಂದ ಸ್ವಲ್ಪ ಬ್ಲಡ್ ಬರ್ತಾ ಇತ್ತು. ಸೊ ಆ ಸಂದರ್ಭದಲ್ಲಿ ಇನ್ನೊಬ್ರು ನಮ್ಮ ಲೇಡಿ MP ಅವರು ಡಾಕ್ಟ್ರು ಅವರು ಕೂಡ ಇದ್ರು. ಅವರು ಅದನ್ನು ಒಂದು ಹ್ಯಾಂಡ್ ಕರ್ಚೀಫಲ್ಲಿ ಪ್ರೆಸ್ ಮಾಡಿ ಸೈಡಿಗೆ ಕರ್ಕೊಂಡ್ ಬರ್ತಾ ಇದ್ರು ಪಕ್ಕದಲ್ಲಿ. ಆವಾಗ ನಾನು ಅಲ್ಲೇ ಇದ್ದೆ. ನಂತರ ಅವರನ್ನ ವೀಲ್ ಚೇರ್ ಮೇಲೆ ಕೂರಿಸಿ ನಂತರ ಗಾಯವನ್ನ ನಾವು ಇನ್ಸ್ಪೆಕ್ಟ್ ಮಾಡಿ ನೋಡಿದಾಗ ಸ್ವಲ್ಪ ಎಡದ ಕಣ್ಣಿನ ಮೇಲ್ಗಡೆ ಒಂದು ಸ್ವಲ್ಪ ಕಟ್ಟಾಗಿದೆ, ಅಲ್ಲಿಂದ ಸ್ವಲ್ಪ ಬ್ಲಡ್ ಊಸಿಂಗ್ ಆಗ್ತಾ ಇತ್ತು. ಅದನ್ನ ಹಾಗೇನೆ ಒಂದು ಪ್ರೆಸ್ ಮಾಡಿ ಇಟ್ಕೊಂಡಿದ್ವಿ. ನಂತರ ಅಷ್ಟೊತ್ತಿಗೆ ಪಾರ್ಲಿಮೆಂಟ್ನ ವೈದ್ಯಕೀಯ ತಂಡ ಬಂದು ಅದನ್ನೆಲ್ಲ ಉಣ್ಣೆಲ್ಲ ಕ್ಲೀನ್ ಮಾಡಿ ಸ್ಪಿರಿಟ್ ಅಲ್ಲಿ ಟಿಂಕ್ಚರ್ ಅಲ್ಲಿ ಅಯೋಡಿನ್ ಟಿಂಕ್ಚರ್ ಅಲ್ಲಿ ಕ್ಲೀನ್ ಮಾಡಿ ಸ್ವಲ್ಪ ಸಣ್ಣ ಬ್ಯಾಂಡೇಜ್ ಹಾಕಿದ್ರು.
ICUಗೆ ಅಡ್ಮಿಟ್ ಆಗಿದ್ದಾರೆ ಅನ್ನೋ ಮಾಹಿತಿ ಇದೆ ಸರ್. ಇದೇನ್ ಬರೀ ಪ್ರಿಕಾಷನ್ಗೋಸ್ಕರನಾ ಅಥವಾ ಅಷ್ಟು ಸಿವಿಯರ್?
ಇಲ್ಲ, ಜಸ್ಟ್ ಅಲ್ಲ, ಅಬ್ಸರ್ವೇಷನ್ಗೆ ಇದ್ದಾರೆ, ಅಬ್ಸರ್ವೇಷನ್ಗೆ.
ರೈಟ್.
ಓಕೆ.
ಈ ತಳ್ಳಾಟ ನೂಕಾಟ ಆದಾಗ ಅಲ್ಲೇ ಇದ್ರಿ ಅನ್ನೋ ಮಾಹಿತಿ ಇದೆ. ಹಾಗಾಗಿ ರಾಹುಲ್ ಗಾಂಧಿ ಅವ್ರ ಮೇಲೆ ಆರೋಪ ಇದೆ, ಅವರೇ ತಳ್ಳಿದ್ರಿಂದ ಆಗಿ ಹೀಗಾಯ್ತು ಅಂತ ಹೇಳಿ.
ಇಲ್ಲ ಇಲ್ಲ, ಅದು ತುಂಬಾ ಗುಂಪಿತ್ತಲ್ಲ, ನಾವು ದೂರ ಇದ್ವಿ, ನಮಗೆ ಕಾಣ್ತಾ ಇರಲಿಲ್ಲ ಅದು. ನಾವು ಪಕ್ಕದಲ್ಲಿದ್ವಿ, ಸೊ ನಮ್ಗೆ ಅದು ಕಾಣ್ತಾ ಇರ್ಲಿಲ್ಲ. ಇವ್ರನ್ನ ಈ ಕಡೆ ಕರ್ಕೊ ಬಂದಾಗ ಮಾತ್ರ ಗೊತ್ತಾಯ್ತೇ ಹೊರತು ಅದು ಹೇಗಾಯ್ತು ನಮಗೆ ಗೊತ್ತಿಲ್ಲ ಅದು.
Right, thank you so much sir, Republic Kannada ಜೊತೆ ಮಾತನಾಡಿದ್ದಕ್ಕೆ. ಇದು ಬಿಜೆಪಿಯ ಸಂಸದರು ಹಾಗೆ ವೈದ್ಯರು ಆಗಿರುವ ಡಾಕ್ಟರ್ CN Manjunath ಅವರ ಪ್ರತಿಕ್ರಿಯೆ. ತಳ್ಳಾಟ ನೂಕಾಟ ಆಗಿದ್ದು ನಿಜ, ಬಹಳಷ್ಟು ಗುಂಪಿತ್ತು, ಹಾಗಾಗಿ ಎಕ್ಸಾಕ್ಟ್ಲಿ ಏನಾಯ್ತು ಅನ್ನೋದ್ರ ಮಾಹಿತಿ ಇಲ್ಲ. ಅದೇ ಸಾರಂಗ್ ಅವರಿಗೆ ಗಾಯ ಆಗಿದ್ ನಿಜ, ಎಡಗಣ್ಣಿನ ಮೇಲ್ಭಾಗದಲ್ಲಿ ಕಟ್ಟಿತ್ತು, ಅದರಿಂದ ರಕ್ತಸ್ರಾವ ಆಗ್ತಾ ಇತ್ತು. ಹೀಗಾಗಿ ಪ್ರಾಥಮಿಕ ಚಿಕಿತ್ಸೆಯನ್ನ ನೀಡಿದ್ವಿ. ಅದಾದ ನಂತರದಲ್ಲಿ ಸಂಸತ್ತಿನ ವೈದ್ಯಕೀಯ ತಂಡ ಮುಂದಿನ ಚಿಕಿತ್ಸೆಯನ್ನ ನೀಡ್ತು ಅವ್ರಿಗೆ ಅನ್ನೋದು ಡಾಕ್ಟರ್ CN Manjunath ಅವರ ಹೇಳಿಕೆ. ಸಾರಂಗಿ ಕಣ್ಣಿನ ಮೇಲ್ಭಾಗದಲ್ಲಿ ಸಣ್ಣ ಗಾಯವಾಗಿದೆ, ನಾನೇ ಗಾಯವಾದ ಸ್ಥಳಕ್ಕೆ ಬ್ಯಾಂಡೇಜ್ ಮಾಡಿದೆ, ಅದಾದ ನಂತರದಲ್ಲಿ ಹೆಚ್ಚಿನ ಚಿಕಿತ್ಸೆ ಅವರಿಗೆ ಕೊಡಲಾಗ್ತಾ ಇದೆ, ಮುಂಜಾಗ್ರತಾ ಕ್ರಮವಾಗಿ ICUಗೆ ಶಿಫ್ಟ್ ಮಾಡಲಾಗಿದೆ ಅಂತ ಹೇಳಿ republic kannada ಕ್ಕೆ ಸಂಸದ ಡಾಕ್ಟರ್ CN Manjunath ಹೇಳಿಕೆ ನೀಡಿದ್ದಾರೆ.
ಸಂಸತ್ ಭವನದ ಮುಂಭಾಗದಲ್ಲಿ ಆದ ಘಟನೆಯಲ್ಲಿ ತಳ್ಳಾಟ, ನೂಕಾಟ ಸಂದರ್ಭದಲ್ಲಿ ಬಿಜೆಪಿಯ ಸಂಸದ ಸಾರಂಗಿ ಅವರಿಗೆ ಎಡಗಣ್ಣಿನ ಮೇಲ್ಭಾಗದಲ್ಲಿ ಗಾಯವಾಗಿದೆ ಅನ್ನೋ ಮಾಹಿತಿ. ಖುದ್ದು ಡಾಕ್ಟರ್ CN Manjunath ಪ್ರಾಥಮಿಕ ಚಿಕಿತ್ಸೆಯನ್ನ ನೀಡಿದವರೇನೆ republic kannada ದ ಜೊತೆಯಲ್ಲಿ ಮಾತನಾಡಿದ್ದಾರೆ. ರಾಹುಲ್ ಗಾಂಧಿ ತಳ್ಳಿದ್ರು ಅನ್ನೋದು ನನಗೆ ಗೊತ್ತಿಲ್ಲ, ಸಾಕಷ್ಟು ಗುಂಪಿದ್ದ ಕಾರಣ ನನಗೆ ಎಕ್ಸಾಕ್ಟ್ಲಿ ಏನಾಯ್ತು ಅನ್ನೋದು ಗೊತ್ತಿಲ್ಲ. ಆದ್ರೆ ಹೀಗೊಂದು ಘಟನೆ ಆಯ್ತು ಅಂದ ತಕ್ಷಣ ನಾನು ಹಾಗೆ ಅಲ್ಲೇ ಸ್ಥಳದಲ್ಲಿದ್ದ ಮತ್ತೋರ್ವರು ಮಹಿಳಾ ಸಂಸದೆ, ಮಹಿಳಾ MP ಅವರು ಕೂಡ ಡಾಕ್ಟರ್ ಆಗಿದ್ದ ಕಾರಣ ಇಬ್ಬರು ಪ್ರಾಥಮಿಕ ಹಂತದ ಚಿಕಿತ್ಸೆಯನ್ನ ನೀಡಿದ್ವಿ. ಕೇಂದ್ರ ಗೃಹ ಸಚಿವ Amit Shah ಅವರ ವಿರುದ್ಧ ರಾಜ್ಯದಲ್ಲೂ ಕೂಡ ಪ್ರತಿಭಟನೆಗಳನ್ನ ನಡೆಸಲಾಗಿದೆ. congress ಹಾಗೆ ದಲಿತ ಸಂಘಟನೆಗಳಿಂದ ಪ್ರತಿಭಟನೆ ನಡೆಸಲಾಗಿದೆ. ವಿಧಾನಸಭೆ, ವಿಧಾನ ಪರಿಷತ್ನಲ್ಲೂ ಕೂಡ ಅಂಬೇಡ್ಕರ್ ಫೈಟ್ ಪ್ರತಿಧ್ವನಿಸಿದೆ. ಬೆಂಗಳೂರಿನ ಕೆಪಿಸಿಸಿ ಕಚೇರಿ ಮುಂದೆ congress ಪಡೆ ಪ್ರತಿಭಟನೆ ನಡೆಸಿದೆ. ಬೆಳಗಾವಿ, ಮೈಸೂರು, ವಿಜಯನಗರದಲ್ಲೂ ಕೂಡ ಪ್ರತಿಭಟನೆಯ ಕಿಚ್ಚು ಕಾವೇರಿದೆ.
ರಕ್ತದ ಕಣ ಕಣ ಕುದಿಯುತ್ತಿದೆ, ರಕ್ತದ ಕಣ ಕಣ ಕುದಿಯುತ್ತಿದೆ, ರಕ್ತದ ಕಣ ಕಣ ಕುದಿಯುತ್ತಿದೆ. ತಾವೇನು ಲಾಸ್ಟ್ ಟೈಮ್ ಗುಜರಾತ್ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ಆದೇಶ ಮಾಡಿತ್ತು, ತಮಗೆ ಗಡಿಪಾರು ಮಾಡಿತ್ತು, ಅದೇ ಸಂವಿಧಾನದಲ್ಲಿ ತಮ್ಮನ್ನ
ಪ್ರತಿಭಟನೆ ಇದೀಗ ರಾಜ್ಯದಲ್ಲೂ ಕೂಡ ಪ್ರತಿಧ್ವನಿಸ್ತಾ ಇದೆ. ಇಲ್ಲಿನ ಕಲಾಪದ ಅವಧಿಯಲ್ಲೂ ಕೂಡ, ಅದರಲ್ಲೂ ಪರಿಷತ್ನ ಕಲಾಪದ ಅವಧಿಯಲ್ಲಿ congress, ಬಿಜೆಪಿ ಎರಡೂ ಪಕ್ಷದ ಸದಸ್ಯರು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಅಂಬೇಡ್ಕರ್ಗೆ ಬಿಜೆಪಿ ಅಪಮಾನ ಮಾಡ್ತಿದೆ ಅಂತ ಹೇಳಿ ಅಂಬೇಡ್ಕರ್ ಅವರ ಭಾವಚಿತ್ರವನ್ನ ಹಿಡಿದು congress ನ ಸದಸ್ಯರು ಪ್ರತಿಭಟನೆಯನ್ನ ಮಾಡಿದ್ರೆ, ಬಿಜೆಪಿಯ ಸದಸ್ಯರು ಅಪಮಾನ ಮಾಡಿದ್ದು congress ಅಂತ ಹೇಳಿ ಘೋಷಣೆಗಳನ್ನ ಕೂಗಿದ್ರು. ಇತ್ತ ಕೇವಲ ಕಲಾಪದಲ್ಲಿ ಮಾತ್ರವಲ್ಲ, ರಾಜ್ಯದ ವಿವಿಧ ಜಿಲ್ಲೆಗಳಲ್ಲೂ ಕೂಡ ಇದೀಗ ಪ್ರತಿಭಟನೆ ಮಾರ್ಧ್ವನಿಸ್ತಾ ಇದೆ. ಕೆಪಿಸಿಸಿ ಕಚೇರಿಯಲ್ಲಿ ಪ್ರತಿಭಟನೆ ಆಯಿತು. ವಿಜಯಪುರ ಸೇರಿದಂತೆ ಇತ್ಯಾದಿ ಜಿಲ್ಲೆಗಳಲ್ಲೂ ಕೂಡ ಪ್ರತಿಭಟನೆ ಆಗ್ತಾ ಇದೆ. ಸದ್ಯಕ್ಕೆ ಪರಿಷತ್ ಹಾಗೆ ವಿಧಾನಸಭೆ ಎರಡೂ ಕಡೆ ಆದ ಪ್ರತಿಭಟನೆಯ ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ. congress ನ ಸದಸ್ಯರು ಅಂಬೇಡ್ಕರ್ ಅವರ ಭಾವಚಿತ್ರವನ್ನ ಹಿಡಿದು ಪ್ರತಿಭಟನೆಯನ್ನ ಮಾಡಿದ್ದಾರೆ. ವಿಧಾನ ಪರಿಷತ್ನಲ್ಲಿ ಬಿಜೆಪಿ, congress ಎರಡೂ ಪಕ್ಷದ ಸದಸ್ಯರು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಕೈಯಲ್ಲಿ ಅಂಬೇಡ್ಕರ್ ಅವರ ಭಾವಚಿತ್ರ ಹಿಡಿದು congress ನವರು ಪ್ರತಿಭಟನೆ ಮಾಡಿದ್ರೆ congress ಗೆ ಅಪಮಾನ ಮಾಡಿದ್ದು ಬಿಜೆಪಿ ಅಲ್ಲ congress ಅಂತ ಹೇಳಿ ಬಿಜೆಪಿಯ ನಾಯಕರು ಕೂಡ ಪ್ರತಿಭಟನೆಯನ್ನ ಮಾಡಿದ್ದಾರೆ. ವಿಷಯದಲ್ಲಿ ಗಮನಿಸ್ತಾ ಇದ್ದೀರಿ ಹುಬ್ಬಳ್ಳಿಯಲ್ಲಿ ಆದ ಪ್ರತಿಭಟನೆಯ ಸಂದರ್ಭದ ದೃಶ್ಯಗಳು. congress ಹಾಗೆ ದಲಿತ ಸಂಘಟನೆ.